ಒಮ್ಮೆ ಒಂದ ಸಣ್ಣ ಹಳ್ಳಿಯೊಳಗ ಒಬ್ಬ ಮುದುಕ ಮನುಷ್ಯ ಇದ್ದ. ಅವನ ಹತ್ರ ಜಮೀನ್ ಇರ್ಲಿಲ್ಲ, ಭಾಳ ದುಡ್ಡುನು ಇರ್ಲಿಲ್ಲ, ಅವ ಏನ್ ಶ್ರೀಮಂತನೂ ಇರ್ಲಿಲ್ಲ. ಆದ್ರ ಅವನ ಹತ್ರ ಒಂದ್ ಒಳ್ಳೆ ಚಂದದ ಬಿಳಿ ಕುದ್ರಿ ಇತ್ತ. ಆ ಕುದ್ರಿ ಹಳ್ಳಿ ಜನಕ್ಕೆಲ್ಲ ಸೇರ್ತಿತ್ತ. ದೊಡ್ಡ ದೊಡ್ಡ ಶ್ರೀಮಂತರು ಬಂದು, ಎಷ್ಟ್ ರೊಕ್ಕ ಹೇಳ ಕೊಡ್ತೀವಿ, ಕುದ್ರಿ ನಮಗ್ ಮಾರಿಬಿಡ ಅಂತ ಕೇಳ್ತಿದ್ರ. ಆದ್ರ ಆ ಮುದುಕ ಮನುಷ್ಯ ಒಂದ ಮಾತು ಹೇಳ್ತಿದ್ದ, ಇದ ಮಾರೋದಲ್ಲ, ಇದು ಬರೀ ಕುದ್ರಿ ಅಲ್ಲ, ನನ್ನ ಸಂಗಾತಿ, ನನ್ನ ಸಂಪತ್ತ, ನನ್ನ ಮನ್ಯಾಗಿನ ಮಂದಿ ಇದ್ದಂಗ. ಹಳ್ಳಿ ಜನ ಅನ್ಕೋತಿದ್ರ, ಈ ಅಜ್ಜಾಗ ತಲಿ ಸರಿ ಇಲ್ಲ, ಕುದ್ರಿ ಮಾರಿ ಆರಾಮಾಗಿ ಬಾಳ್ಬಹುದಿತ್ತು. ಅವ್ರ ಹಂಗ ಹೇಳಿದಾಗ ಮುದುಕ್ ಮನುಷ್ಯ ನಕ್ಕೊಂತ ಹೇಳ್ತಿದ್ದ, ದುಡ್ಡಿದ್ರ ಎಲ್ಲಾನು ಸಿಗೋದಿಲ್ಲ, ಮನ್ಸಿಗೆ ನೆಮ್ಮದಿ ಇರೋದನ್ನ ದೊಡ್ಡದ. ನನಗ ಇವತ್ತಿನ ಬದುಕ್ ಸಾಕ, ಭಾಳ ದುಡ್ಡು ಬೇಕಂತೇನಿಲ್ಲ. ಒಂದ್ ದಿನ ಮುಂಜಾನೆ ಎದ್ದು ನೋಡಿದ್ರ ಕುದುರೆ ಕಾಣಿಸ್ಲಿಲ್ಲ, ಓಡಿ ಹೋಗ್ಬಿಟ್ಟಿತ್ತು. ಈ ಸುದ್ದಿ ಹಳ್ಳಿ ಒಳಗೆಲ್ಲ ಹರಡ್ತ. ಜನ ಓಡೋಡಿ ಬಂದ್ರ, ಅಯ್ಯೋ ಕುದುರೆ ಓಡೋಗೈತಿ ನೋಡ್ರಪ್ಪ, ಇದು ಎಂಥ ಕೆಟ್ಟ ಭಾಗ್ಯ, ಆಗ ಮಾರಿಬಿಟ್ಟಿದ್ರ ಇವತ್ತ ಈ ದಿನ ಬರ್ತಿರ್ಲಿಲ್ಲ ಅಂತಂದ್ರು. ಆ ಮುದುಕ್ ಮನುಷ್ಯ ಮಾತ್ರ ಚೂರ್ನೂ ಗಾಬರಿ ಆಗ್ಲಿಲ್ಲ. ಕೆಟ್ಟದ್ದ ಒಳ್ಳೇದ ದೇವ್ರಿಗೆ ಗೊತ್ತ ಅಂತಂದ. ಜನಕ್ಕ ಸಿಟ್ಟು ಬಂತ, ದುಃಖ ಮರ್ಸಾಕ ಹಿಂಗ್ ಮಾತಾಡ್ತಾನ ಅಂತ ಅನ್ಕೊಂಡ್ರ. ಮೂರ್ ದಿನ ಆಯ್ತ. ನಾಲ್ಕನೇ ದಿನ ಅದ ಬಿಳಿ ಕುದುರಿ ಮತ್ ವಾಪಸ್ ಬಂತ. ಅದು ಒಂದ ಅಲ್ಲ, ಕಾಡಿಂದ ಮೂರ್ ಕಾಡ್ ಕುದುರೆಗಳನ್ನ ತಮ್ಮ ಜೊತೆಗ್ ಕರ್ಕೊಂಡ್ ಬಂತ. ಇದನ್ ನೋಡಿ ಹಳ್ಳಿ ಜನ ಬಾಯ್ ಬಿಟ್ರ, ಅಜ್ಜ ನಿನಗೆ ಎಂಥ ಭಾಗ್ಯ, ಒಂದ್ ಹೋದ್ರು ನಾಲ್ಕ್ ಬಂದಾವ, ದೇವ್ರ ಕೈ ಹಿಡಿದಾನ ಅಂತಂದ್ರು. ಮುದುಕ್ ಮನುಷ್ಯ ಮತ್ ಅದೇ ಮಾತ, ಭಾಗ್ಯ ಐತ್ಯೋ ದುರ್ಭಾಗ್ಯ ಐತ್ಯೋ ಹೇಳಕ್ಕಾಗುದಿಲ್ಲ, ಜೀವನ ಯಾವತ್ತ ತೂಕ್ ಸಮವಾಗಿಡ್ತೈತಿ, ಇನ್ನೇನ್ ಆಕ್ಕೇತಿ ನೋಡುನು. ಜನಕ್ಕ ತಲಿ ಗಿರಿಕಿ ಹೊಡೆದಂಗಾತ. ಆದ್ರ ಅಜ್ಜ ಮಾತ್ರ ಆರಾಮಾಗೇ ಇದ್ದ. ಈಗ ಅವನ್ ಮಗ ಒಳ್ಳೆ ಗಟ್ಟಿಮುಟ್ಟಾದ ಹುಡುಗ. ತನ್ನ ಅಪ್ಪಗ್ ಸಹಾಯ ಮಾಡ್ಬೇಕಂತ ಆ ಕಾಡು ಕುದುರೆಗಳನ್ನ ತರಬೇತಿ ಕೊಡಾಕ್ ಶುರು ಮಾಡಿದ. ಒಂದ್ ದಿನ ಕುದ್ರಿ ಏರಿ ತರಬೇತಿ ಕೊಡ್ತಿರ್ಬೇಕಾದ್ರ ಅವ್ನ್ ಬಿದ್ದ ಕಾಲ್ ಜೋರಾಗಿ ಮುರ್ಕೊಂಡ, ಎದ್ದು ನಿಲ್ಲಕ್ಕೂ ಆಗ್ಲಿಲ್ಲ. ಮತ್ತ ಹಳ್ಳಿ ಜನ ಬಂದ್ರ, ಇದು ಎಂಥ ಜೀವನ್ರಿ, ಮೊದ್ಲ ಕುದುರೆ ಓಡಿ ಹೋಯ್ತ, ಮತ್ ಬಂತ, ಈಗ ನಿನ್ನ ಒಬ್ಬ ಮಗ ಹಾಸಿಗೆ ಹಿಡ್ದ ಅಂತಂದ್ರು. ಮುದುಕ್ ಮನುಷ್ಯ ಸಾವಕಾಶವಾಗಿ ಹೇಳ್ದ, ಒಳ್ಳೇದಕ್ ಹೋಗೋ ದಾರಿ ಒಮ್ಮೊಮ್ಮೆ ಕಷ್ಟದಿಂದ ಹೋಗ್ತೈತಿ, ಎಲ್ಲಾನು ನಮಗ ಅವಾಗ ಅರ್ಥ ಆಗುದಿಲ್ಲ. ಸ್ವಲ್ಪ ದಿನ ಆದ್ಮೇಲೆ ಅವ್ರಿದ್ದಿದ್ ರಾಜ್ಯದಾಗ ಯುದ್ಧ ಶುರು ಆಯ್ತು.
ರಾಜನ ಸೈನಿಕರ ಹಳ್ಳಿಗೆ ಬಂದ್ರ. ಎಲ್ಲ ಹರೇದ್ ಹುಡುಗರ, ಗಟ್ಟಿಯಾದ ಹುಡುಗರ ಸೇನೆಗೆ ಬರ್ಬೇಕು ಅಂತ ಕರೆದ್ರ. ಹಳ್ಳಿ ಒಳಗಿದ್ದ ಎಲ್ಲ ಯುವಕರನ್ನ ಕರ್ಕೊಂಡು ಹೋದ್ರ. ಒಬ್ಬನ್ ಮಾತ್ರ ಬಿಟ್ಟ, ಆ ಮುದುಕ್ ಮನುಷ್ಯನ ಮಗ. ಅವನ್ ಕಾಲ್ ಮುರಿದಿದ್ದಕ್ಕ ಅವನು ಉಳ್ದ. ಇದನ್ ನೋಡಿ ಹಳ್ಳಿ ಜನ ಮಾತ್ರ ಮಾತ್ ಬರ್ಲಾರ್ದಂಗ ನಿಂತ್ರ. ಅಜ್ಜ, ನೀನ್ ಹೇಳಿದ್ದ ಸರಿಯಾಯ್ತು ಅಂತಂದ್ರ. ನಿನ್ ಮಗನ್ ಕಾಲ್ ಮುರಿದಿದ್ದಕ್ಕನ ಅವನ್ ಜೀವ ಉಳಿತ. ನಮ್ಮ ಮಕ್ಕಳಿಗೆ ಏನಾಕೇತೋ ಗೊತ್ತಿಲ್ಲ. ಮುದುಕ್ ಮನುಷ್ಯ ಶಾಂತವಾಗೇ ಹೇಳಿದ, ಜೀವನ ಅಂದ್ರ ಇಷ್ಟ, ಒಳ್ಳೇದ ಕೆಟ್ಟದ ಬರ್ತಾ ಹೋಗ್ತಾ ಇರ್ತಾವ. ಎಲ್ಲದಕ್ಕೂ ಒಂದೊಂದು ಕಾರಣ ಇರ್ತೈತಿ, ಅದು ಮೊದ್ಲು ಕಾಣಿಸೋದಿಲ್ಲ ಅಷ್ಟ. ದೋಸ್ತ್ರ, ಈ ಕಥೆಯಿಂದ ನಾವು ಕಲಿಯೋದು ಏನಂದ್ರ, ಜೀವನ ಅಂದ್ರ ನಾವು ಅಂದ್ಕೊಂಡಂಗ ಯಾವತ್ತೂ ನಡೆಯೋದಿಲ್ಲ. ಕೆಲವೊಮ್ಮೆ ಏನ್ರೆ ಕಳ್ಕೊಂಡ್ರ ಮನಸ್ಸು ಒಡೆದಂಗ ಆಕ್ಕೇತಿ. ಇನ್ನೊಮ್ಮೆ ನಮಗೆ ಬರೋ ಒಳ್ಳೇದು ಕೂಡ ಕಷ್ಟದ ರೂಪದಾಗ ಬರ್ತೈತಿ. ಖರೆ ಅಂದ್ರ ಜೀವನ ಒಂದು ಕ್ಷಣಕ್ಕಿಂತ ಭಾಳ ದೊಡ್ಡದು. ಈ ಕಥೆ ಒಳಗಿನ ಮುದುಕ್ ಮನುಷ್ಯ ಸಿಟ್ಟು ಮಾಡಲಿಲ್ಲ, ದುಃಖದಾಗೂ ಮುಳುಗ್ಲಿಲ್ಲ. ಅವ ಶಾಂತವಾಗೇ ಇದ್ದ, ಕಾಯೋದನ್ನು ಕಲ್ತಿದ್ದ, ಜೀವನದ ದಾರಿ ಮೇಲೆ ನಂಬಿಕೆ ಇಟ್ಟಿದ್ದ. ಕೊನೆಗೆ ಬಂದಾಗ ಎಲ್ಲಾನು ಅರ್ಥ ಆಯ್ತು. ಅದಕ್ಕೆ ಅನ್ನೋದು, ಏನೇ ಘಟನೆ ಆದರೂ ಅದು ಆದ ತಕ್ಷಣ ತೀರ್ಪು ಕೊಡಬಾರ್ದು. ನೋಡಾಕ ಶಾಪದಂಕ ಅನ್ಸಿದ್ರು ನಾಳೆ ಅದ ವರ ಆಗ್ಬೋದು. ಇವತ್ತು ನೋವು ಕೊಡೋದನ್ನ ನಾಳೆ ನಮ್ಮನ್ನು ಕಾಪಾಡ್ಬೋದು. ಅದಕ್ಕೆ ನಂಬಿಕೆ ಇಟ್ಕೊರಿ, ಮನಸ್ಸು ಗಟ್ಟಿಯಾಗಿ ಇಟ್ಕೊರಿ, ಮತ್ತು ಯಾವತ್ತೂ ನೆನ್ಪಿಟ್ಕೊರಿ, ಜೀವನದಾಗ ಎಲ್ಲಾನು ಒಂದೊಂದು ಕಾರಣಕ್ಕೆ ಆಗ್ತಿರ್ತಾವ. ಗೆಳೆಯರೇ, ಈ ನಮ್ಮ ಕನ್ನಡ ಭಾಷೆ ಎಷ್ಟು ಬೇರೆ ಬೇರೆ ಆಯಾಮಗಳನ್ನು, ಪರಿಮಳವನ್ನು ಹೊಂದಿದೆ. ಆದರೆ ಪ್ರತಿಯೊಂದು ಕೂಡ ಕಂಪು ನೀಡುವಂಥದ್ದೇ. ಹಾಗಾದರೆ ಹೇಗಿದೆ ಹೇಳಿ ನನ್ನ ಉತ್ತರ ಕನ್ನಡ ಭಾಷೆಯಲ್ಲಿನ ಕತೆ ಹೇಳುವ ಪ್ರಯತ್ನ. ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತೆ ಸಿಗುನ್ರಿ ನನ್ನ ಈ Kannada Tales by Alka ಚಾನೆಲ್ನಾಗ. ಶರಣ್ರಿ.